ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೋ ಹೊತ್ನ್ಯಾಗ, ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನು ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ. ಇದು ನಾವ್ ಯಾರು ಹೋಗ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಗುರುಗಳು ಏನ್ ಹೇಳ್ಯಾರೋ ಆ ಜವಾಬ್ದಾರಿ ಕೊಟ್ಟಿದ್ದೀವಿ. ನಿಮ್ಮ ಮೇಲೆ ವಿಶ್ವಾಸ ಇದೆ. ಇವತ್ತ ನಾಳೆ ಒಂದು ದಿವಸ ಅವಕಾಶ ಕೊಡ್ತು, ನಾಡ್ದು ಎಂತ ಪ್ರಸಂಗ ಬಂದೈತೆ ಅಂದ್ರು ನೀವು ಎಬಸ್ಬೇಕ. ಏನಾದ್ರೂ ಎಬಸ್ಲಿಲ್ಲ ಅಂತಂದ್ರ ಇಡೀ ನಾಳೆಲ್ಲ ನಾಡ್ದ ಅಚ್ಚಿ ನಾಡ್ದ 1 ಕೋಟಿ ಜನ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಕ್ಕೆ ಇಡೀ ನಾಡಿನ ಎಲ್ಲಾ ನನ್ನ ರೈತ ಪರ ಸಂಘಟನೆಗಳು ಮತ್ತು ರೈತ ಪರ ಚಿಂತಕರು, ಸ್ವಾಮೀಜಿಗಳು, ದಲಿತ ಪರ ಸಂಘಟನೆಗಳು ಮತ್ತು ನ್ಯಾಯವಾದಿಗಳು, ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು, ರೈತ ಪರ ಚಿಂತಕರು, ನನ್ನ ಎಲ್ಲ ಮೀಡಿಯಾ ದೇವರುಗಳು ನಮ್ಮ ಜೊತೆ ಇದ್ದಾರು. 1 ಕೋಟಿ ಜನ ನಾವು ಇವತ್ತು ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ, ವಿನಂತಿ ಮಾಡ್ಕೊಂಡಿರಿ ಅಂದ್ರೆ ನಿಮಗೊಂದು ಸರ್ಕಾರಕ್ಕೆ ಗೌರವ ಕೊಟ್ಟ ಇವತ್ತ ತಮಗ ನಾಳೆ ಒಂದು ದಿವಸ ಅವಕಾಶ ಕೊಡತ್ತು. ನಾಡ್ದು ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರ ಇದ್ರ 10 ಪಟ್ಟು ಮತ್ತೆ ಬೇರೆ ಕಾರ್ಯಕ್ರಮ ಮಾಡಿ ಸರ್ಕಾರ ಮೇಲೆ ಸರ್ಕಾರ ಉಳ್ತಕ್ಕಂಥ ಕೂಡ ಸಂದರ್ಭ ಇಲ್ಲ. ಇವತ್ತು ಜನಾಂದೋಲನ ಕಾರ್ಯಕ್ರಮ ಆಗೈತಿ ಇದು. ಯಾಕಂದ್ರೆ ಇಲ್ಲೆಲ್ಲ ಬಂದಿರತಕ್ಕಂಥ ಜನ ಸ್ವಾಭಿಮಾನದಿಂದ ಸುಮಾರು 2 ಕೋಟಿ ರೂಪಾಯಿ ಅನ್ನ ಪ್ರಸಾದನ ತಂದಾರ್ರಿ. ಇನ್ನ 10 ಲಕ್ಷ ರೊಟ್ಟಿದಾವ. ಅಂತ ಅದ್ಭುತ ಚಳವಳಿ ಇದು, ಐತಿಹಾಸಿಕ ಚಳವಳಿ. ಅದಕ್ಕಾಗಿ ದಯವಿಟ್ಟು.